ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಹಿರಿಯರಂಥ ಮಾವ ಮತ್ತು ಈ ಸಭಾ ಅಧ್ಯಕ್ಷರು ಡಾಕ್ಟರ್ ರಮಾನಂದ ಬನಾರಿಯವರೇ, ಹಾಗೂ ಈ ದಿವಸ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ಬಂದಂಥ ವೆಂಕಟರಮಣ ಮಾಸ್ಟರೇ, ರಾಮಣ್ಣ ಮಾಸ್ಟರೇ, ರಾಮಣ್ಣರೇ, ಇವರೇ, ಇವರಿಗೆ ನಿಮಗೆಲ್ಲರಿಗೂ ಸೇರಿದ ಎಲ್ಲರಿಗೂ ವಂದನೆಗಳನ್ನು ಹೇಳಿಕೊಂಡು ಈ ದಿವಸ ನನಗೆ ನೀಡಿದಂತಹ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನನಗೆ ಒಂದು ಲೆಕ್ಕದಲ್ಲಿ ಮದುವೆ ಆದ್ದು ನೆರೆಕೆರೆಯಿಂದ. ಮಾವ ವನಮಾಲ ಕೇಶವ ಭಟ್ರ ಬಗ್ಗೆ, ಅವರು ಕೀರಿಕ್ಕಾಡಿನವರು, ನಾನು ಏತರ್ಕದವ. ಒಂದು ಲೆಕ್ಕದಲ್ಲಿ ನೆರೆಕೆರೆಯಿಂದಲೇ ಮದುವೆ ಆದದ್ದು. ಆದರೆ ವಧುವನ್ನು ನಾನು ನೆರೆಕೆರೆಯ ಹುಡುಗಿಯಾಗಿ ನನಗೆ ಬಂದದ್ದಲ್ಲ, ಶಾಸ್ತ್ರೋಕ್ತವಾಗಿ ವಿವಾಹವಾದಂಥ ಸಂದರ್ಭವನ್ನು ಈಗ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತೇಳಿದರೆ ಯಾವುದೋ ಒಂದು ಅವಿನಾಭಾವ ಸಂಬಂಧ, ಈ ಬಂಧುತ್ವದ ಸಂಬಂಧಕ್ಕೂ ಅವಿನಾಭಾವದ ಒಂದು ಸಂಬಂಧವು ಇದರ ಜೊತೆಗೆ ಇದೆ ಅಂತ ನಾನು ಗ್ರಹಿಸಿಕೊಳ್ತೇನೆ. ಈ ದಿವಸ ಮಾವನ ಬಗ್ಗೆ ನಾನು ಮಾತನಾಡಬೇಕು ಅಂತೇಳಿ ನನ್ನನ್ನು ಯಾರೆಲ್ಲ ಸೇರಿದ್ದಾರೆ ಗೊತ್ತಿಲ್ಲ, ನನ್ನನ್ನು ಹಿಡಿದು ಮೇಲೆ ಎತ್ತಿ ಇಟ್ಟಿದ್ದಾರೆ. ಈಗ ಮಾವನ ಬಗ್ಗೆ ಹೇಳಬೇಕಂತ ಅನೇಕ ವಿಷಯಗಳಿದೆ, ನಾನು ಸಂತೋಷದಿಂದಲೇ ಒಪ್ಪಿಕೊಂಡಿದ್ದೇನೆ. ಅಂದರೆ ಒಂದು ವ್ಯಕ್ತಿಯ ಸಂಸ್ಮರಣೆ ಮಾಡುವುದು ಅಂತ ಹೇಳಿದರೆ ಅದೊಂದು ಒಳ್ಳೆಯ ಕಾರ್ಯ. ಅದು ನನ್ನ ಮಾವನ ಬಗ್ಗೆ ನಾನು ಮಾಡಬೇಕು, ಮಾಡಬೇಕಂತ ಕರ್ತವ್ಯವೂ ನನಗಿದೆ ಅಂತ ಅನ್ನಿಸ್ತು. ಸಂಸ್ಮರಣೆ ಯಾಕೆ ಮಾಡುವಂದರೆ ಪದೇ ಪದೇ ನಾವು ಒಂದು ನೆನಪು ಮಾಡುವಂಥ ಕಾರ್ಯಕ್ರಮ. ಯಾಕೆ ನೆನಪು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳುವಂಥದ್ದಕ್ಕೆ ಒಂದು ಮಾದರಿ ಈ ನಮ್ಮ ಈ ಸಂಘ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಅನೇಕ ಜನರ ಬಗ್ಗೆ ಇಲ್ಲಿ ನಡೀತಾ ಇದೆ. ವ್ಯಕ್ತಿಗಳನ್ನು ನಾವು ಸಂಸ್ಮರಣೆ ಮಾಡುವಾಗ ವ್ಯಕ್ತಿಗಳು ಶ್ರೇಷ್ಠರಾಗೋದು ಯಾವಾಗ ಅಂತ ಹೇಳಿದರೆ ದೊಡ್ಡ ದೊಡ್ಡ ಕಾರ್ಯಗಳಿಂದ ಅದು ಎಲ್ಲರಿಗೂ ಗೊತ್ತಿರ್ತದೆ. ಸಣ್ಣ ಸಣ್ಣ ಕಾರ್ಯಗಳಿಂದ ಶ್ರೇಷ್ಠತೆ ಬರುವಂಥದ್ದು. ಅವರ ನಡೆನುಡಿಯಲ್ಲಿ, ಜೀವನದಲ್ಲಿ ವಿವಿಧ ಘಟ್ಟಗಳ ಆ ಶ್ರೇಷ್ಠತೆಯನ್ನು ಕಾಪಾಡಿದವರನ್ನು ಜನ ಮರೆಯುವುದಿಲ್ಲ, ಮತ್ತೆ ಮತ್ತೆ ನೆನಪಿಸಿಕೊಳ್ಳಿಕ್ಕೆ ಬಯಸ್ತಾರೆ. ಅಂಥವರಲ್ಲಿ ನನಗೆ ಬಹಳ ಖುಷಿ ಇದೆ, ಹೆಮ್ಮೆ ಇದೆ. ನನ್ನ ನಮ್ಮ ಮಾವ ವನಮಾಲ ಕೇಶವ ಭಟ್ರು ಅಂಥವರಲ್ಲಿ ಒಬ್ಬರು ಅಂತ ಹೇಳೋದನ್ನು ನಾನು ನೀವೆಲ್ಲರೂ ಗುರುತಿಸಿಕೊಂಡಿದ್ದೀರಿ. ಒಮ್ಮೆ ಮಹಾತ್ಮ ಗಾಂಧೀಜಿಯವರು ರೈಲಿನಲ್ಲಿ ಹೋಗುವಾಗ ರೈಲು ಅವರು ಬ ರೈಲು ಹತ್ತಬೇಕಿದ್ರೆ ರೈಲು ಹೋಗ್ತಾ ಇದ್ದ ಅವ್ರ ಕಾ ಒಂದು ಚಪ್ಪಲ್ ಬಿತ್ತಂತೆ. ರೈಲಿಗೆ ಹತ್ತುವಾಗ ಒಂದು ಚಪ್ಪಲು ಮಹಾತ್ಮ ಗಾಂಧೀಜಿಯವ್ರದ್ದು ಬಿತ್ತಂತೆ. ಬಿದ್ದು ಹೋದಾಗ ಸ್ವಲ್ಪ ಹೊತ್ತಾಗ ಅವರು ಇನ್ನೊಂದು ಚಪ್ಪಲನ್ನ ಎಸೆದ್ರಂತೆ. ಅವರ ಕಾಲಲ್ಲಿ ಮತ್ತೊಂದು ಚಪ್ಪಲಿತ್ತು, ಅದನ್ನು ರೈಲಿಂದ ಹೊರಗೆ ಎಸೆದ್ರು. ಕೇಳಿದ್ರಂತೆ, ಯಾಕೆ ನೀವು ಎಸೆದ್ರಂತ. ಆಗ ಗಾಂಧೀಜಿಯವರು ಹೇಳ್ತಾರಂತೆ, ನನ್ನ ಒಂದು ಚಪ್ಪಲು ರೈಲು ಹಳಿಯಲ್ಲಿ ಯಾರಿಗೋ ಸಿಕ್ಕಿದರೆ ಏನೂ ಪ್ರಯೋಜನ ಆಗೋದಿಲ್ಲ, ನನ್ನ ಇನ್ನೊಂದು ಚಪ್ಪಲು ಸಿಕ್ಕಿದರೆ ಅದು ಯಾರಿಗೋ ಒಬ್ಬರಿಗೆ ಪ್ರಯೋಜನಕ್ಕೆ ಬರಬಹುದು ಅಂತ ಹೇಳಿ. ಇದೇ ಈ ಇಂಥ ಸಣ್ಣ ಸಣ್ಣ ಘಟನೆಗಳಲ್ಲಿ ವ್ಯಕ್ತಿಯ ನಿಲುವು ಏನು, ವ್ಯಕ್ತಿ ವ್ಯಕ್ತಿಯ ಧೋರಣೆ ಏನು, ಅವರ ಮನೋಭಾವ ಏನು, ಇದು ನಮಗೆ ತೋರಿಸಿಕೊಡ್ತದೆ. ನಾನು ಮಾವನ ಕುರಿತು ಕೆಲವಷ್ಟು ವಿಡಿಯೋಗಳನ್ನ ಆ ಸಂದರ್ಭದಲ್ಲಿ ಮಾಡಿದ್ದೆ. ಅಂದರೆ ಜನಮಾನಸದ ನೆನಪುಗಳು ಅದು ಕಾಲಕ್ರಮೇಣ ಒಂದು ಮರೆವಿಗೆ ಹೋಗ್ತದೆ, ಒಂದು ವಿಷಯ. ಎರಡನೇದು, ಒಂದು ಪರಿಸರದ ಒಂದು ಪೀಳಿಗೆಗೆ ಆ ಮಹತ್ವದ ವಿಷಯಗಳು ಸಿಗೋದಿಲ್ಲ. ಅದಕ್ಕೆ ನಮ್ಮೆಲ್ಲ ನಮ್ಮ ರಾಮಣ್ಣ ಮಾಸ್ಟರ್ಸರಾಗಿ, ನಾರಾಯಣ ಮಾಸ್ಟರ್ಸರಾಗಿ ಎಲ್ಲರೂ ಭಾಳ ಉತ್ಸಾಹದಲ್ಲಿ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಒಂದಷ್ಟು ದಾಖಲೀಕರಣ ಮಾಡಿದ್ದೇವೆ. ನಮ್ಮ ಮಾವನ ಒಂದು ಘಟನೆಯನ್ನು ಇವರು ಹೇಳ್ತಾರೆ. ಯಾರು ನಮ್ಮ ಐತಪ್ಪ ಗೌಡರು ಮುದಿಯಾರು, ಪೋಸ್ಟ್ ಪೋಸ್ಟ್ ಪೋಸ್ಟಲ್ ಇಲಾಖೆಯಲ್ಲಿ ಕೆಲಸ, ಅವರೊಂದು ಘಟನೆ ಹೇಳ್ತಾರೆ. ಅವರು ನಮ್ಮ ಮಾವನ ವಿದ್ಯಾರ್ಥಿಯಾಗಿದ್ದರಂತೆ ಇಲ್ಲಿ ಶಾಲೆಯಲ್ಲಿ, ಮೈಯಾಳ ಶಾಲೆಯಲ್ಲಿ. ಅವರು ಹೇಳ್ತಾರೆ ಒಂದು ಘಟನೆಯನ್ನು, ಶಾಲೆಗೆ ಮುಟ್ಟಿದಾಗ ಹೇಳಿದೆ, ಇಂಕ ಎನ್ನಡ ಪುಸ್ತಕ ಇದ್ದಿ, ಅವರ ತಂದೆಯವರು ಬಂದು ಹೇಳಿದ್ರಂತೆ, ಪುಸ್ತಕ ತೆಗಿಲಿಕ್ಕೆ ಹಣ ಇಲ್ಲ, ಹುಡುಗನ ಹತ್ರ ಪುಸ್ತಕ ಇಲ್ಲ ಅಂತ ಹೇಳಿ. ಆಗ ಮಹಾತ್ಮ ಗಾಂಧೀಜಿಯವರ ಚಪ್ಪಲ್ನ ಘಟನೆ ಹಾಗೆ ವನಮಾಲ ಕೇಶವ ಭಟ್ರು ಹೇಳ್ತಾರೆ, ಹೌದಾಲ ತೊಂದರೆ ಇದ್ದಿ ಈ ಶಾಲೆಗೆ ಬಲ್ಲ, ಶಾಲೆಗೆ ಬರ್ತಾ ಇದ್ದೆ, ಪುಸ್ತಕದ ವಿಷಯ ದೊಡ್ಡ ವಿಷಯ ಅಲ್ಲ, ನನ್ನ ಹತ್ರ ಒಂದು ಪುಸ್ತಕ ಉಂಟು, ನೀನು ಮನೆಗೆ ಬಂದು ತೆಕ್ಕೊಂಡು ಹೋಗು, ಸ್ವಲ್ಪ ಓದಿದಾಗ ಮತ್ತೆ ತಂದು ಕೊಡು, ಈ ಥರ ವ್ಯವಸ್ಥೆನ ಆ ಕಾಲದ. ಅಂದರೆ ಇಲ್ಲಿ ವ್ಯಕ್ತಿಯ ಒಂದು ಸಣ್ಣ ಘಟನೆ ಅಪಾರವಾದಂತಹ ಅವರ ಮನೋ ವೈಶಾಲ್ಯವನ್ನು ಅದು ತೋರಿಸ್ತದೆ. ಇಂಥ ಅನೇಕ ಘಟನೆಗಳು ನಿಮ್ಮ ಮುಂದೆ, ನೀವು ತುಂಬ ಹತ್ತಿರದಲ್ಲಿ ಅವರ ಒಟ್ಟಿಗೆ ಇದ್ದವರು, ನಿಮ್ಗೆ ಗೊತ್ತಿರ್ಬೋದು. ನನ್ನ ಮಾವನ ಬಗ್ಗೆ ಇರುವಂತಹ ಒಂದು ನನಗೆ ನಾನು ಕಂಡುಕೊಂಡಂಥ ಅವರ ಅನೇಕ ಸಾಧನೆಗಳನ್ನು ನೀವು ನೋಡಿದ್ದೀರಿ. ವ್ಯಕ್ತಿತ್ವದ ದೃಷ್ಟಿಯಿಂದ ನಾನು ನೋಡುವಂಥದ್ದು, ಓರ್ವ ವ್ಯಕ್ತಿಯಾಗಿ ಅವರು ಅವರ ಒಂದು ತ್ಯಾಗದ ಆ ತ್ಯಾಗದ ಒಂದು ವಿವಿಧ ಘಟ್ಟಗಳನ್ನು ನಮಗೆ ನೋಡ್ಬೋದು. ನಾನು ಅವ್ರ ಹತ್ರ ಹೇಳ್ತಾ ಇದ್ದೆ, ಅನೇಕ ಬಾರಿ ಹೇಳಿದ್ದೆ, ನಿಂಗೊಂದು ಎಲ್ಲ ಅನುಭವ, ಅವ್ರು ತುಂಬ ಬರೀತಾ ಇದ್ದಾರೆ, ನಿಮ್ಮದೇ ಅನುಭವಗಳನ್ನು ನೀವು ದಾಖಲೀಕರಣ ಮಾಡಿಕೊಡಬೇಕು, ನಾವೆಲ್ಲ ಅದನ್ನು ಪಬ್ಲಿಷ್ ಮಾಡೋದು ಏನು ವ್ಯವಸ್ಥೆ ನಾವು ಮಾಡ್ತೇವೆ ಅಂತೇಳಿ. ಅದಕ್ಕೆ ಅವರು ಕೊನೆ ತನಕ ಒಪ್ಪಲಿಲ್ಲ.
ಯಾಕೆ ಒಪ್ಪಲಿಲ್ಲ? ಅವರದ್ದು ಈಗ ಒಬ್ಬರು ಓರ್ವ ಅಧ್ಯಾಪಕರಾಗಿ ನಿವೃತ್ತ ಜೀವನವನ್ನು ಅದರ ಅಧ್ಯಾಪಕ ಹುದ್ದೆಯ ಒಂದು ಅತ್ಯುನ್ನತ ಮಟ್ಟಕ್ಕೆ ಅವರಿಗೆ ಹೋಗಬೇಕಿತ್ತು, ಹೋಗ್ಬೋದಿತ್ತು. ಅವರು ಹೋಗಲಿಲ್ಲ. ಅಂದರೆ ಅವ್ರ ಹತ್ರ ಅದಕ್ಕಿಂತ ಶ್ರೇಷ್ಠವಾದ ಒಂದು ಕೆಲಸ ನಾನು ತೊಡಗಿಸಿಕೊಳ್ಬೇಕು ಅಂತ ಅವರಿಗೆ ಇದ್ದಿರ್ಬೋದು. ಕುಟುಂಬದ ಒಂದು ಸಾಮರಸ್ಯ, ಕುಟುಂಬದ ಒಂದು ಏಳಿಗೆ, ಜೊತೆಗೆ ಹಿರಿಯರಾದ ಮಾಸ್ಟರ್ ವಿಷ್ಣು ಭಟ್ರು ಸ್ಥಾಪಿತ ಅಂತ ಒಂದು ಯಕ್ಷಗಾನ ಸಂಘ ಇದೆ. ಈ ಎಲ್ಲ ಕಲ್ಪನೆಗಳ ಜೊತೆಗೆ ಅವರಿಗೆ ಇದು ಈ ಹುದ್ದೆಯನ್ನು ಬಿಟ್ಟುಬಿಟ್ರು. ಮುಂದಿನ ಘಟ್ಟಗಳಲ್ಲಿಯೂ ನಾವು ನೋಡಿದರೆ ಅವರ ವೈಯಕ್ತಿಕವಾದ ಒಂದು ಶ್ರೇಷ್ಠತೆಯನ್ನು ಅವರು ಇನ್ನೂ ಹೆಚ್ಚಿನ ಒಳ್ಳೆಯ ಬರಹಗಾರರಾಗಿದ್ದರು. ಕೀವಾ ಕೇಶವ ಅಂತ ಬರೀತಾ ಇದ್ದರು. ಅನೇಕ ಲೇಖನಗಳನ್ನು ಆಗಾಗ ಪತ್ರಿಕೆಗಳಿಗೆ ಪ್ರತಿಕ್ರಿಯೆಗಳನ್ನು ಬರೆದು ಒಬ್ಬ ಶ್ರೇಷ್ಠ ಲೇಖಕನಾಗಿ ಅವರನ್ನು ಅವರು ಗುರುತಿಸ್ಕೊಳ್ಬೋದಿತ್ತು. ಈಗ ಮಾವ ಮಂಜೇಶ್ವರ ರಮಾನಂದ ಬನಾರಿಯವರು, ವಿಶ್ವವಿನೋದ ಬನಾರಿಯವರು, ಮನಮೋಹನ್ ಬನಾರಿಯವರು ಎಲ್ಲ ಮಾವಂದಿರು ಒಳ್ಳೆಯ ಬರಹಗಾರರಾಗಿ ಆ ಎಲ್ಲ ಶಕ್ತಿನೂ ಅವರು ತ್ಯಾಗ ಮಾಡಿದ್ದನ್ನು ನಮಗೆ ಕಾಣ್ಬೋದು. ಆ ಘಟ್ಟದಲ್ಲಿಯೂ ಅವರು ಆ ವೈಯಕ್ತಿಕ ನೆಲೆಗೆ ಹೋಗಲಿಲ್ಲ. ಇಂಥ ಅನೇಕ ವಿಷಯಗಳನ್ನ ಅವರು ನೋಡಿದರೆ ಬರಹಗಾರರಾಗಿ ಗುರುತಿಸ್ಕೊಳ್ಬೋದಿತ್ತು, ಅಧ್ಯಾಪಕರಾಗಿ ಗುರುತಿಸ್ಕೊಳ್ಳ ಒಳ್ಳೆಯ ಭಾಗವತರು. ಅದೇ ಐತಪ್ಪ ಗೌಡರು ಹೇಳ್ತಾರೆ, ಒಂದು ದಿವಸ ಭಾಗವತಿಕೆಗೆ ಜನವೇ ಇಲ್ಲದಾಗ ಇಡೀ ರಾತ್ರಿ ಇಲ್ಲಿ ಗಡಿಯಲ್ಲಿ ಪಂಜಿಕಲ್ಲಿನಲ್ಲಿ ಎಲ್ಲಿ ಹೇಳಿದರು ಅವರು. ಅವರ ಭಾಗವತಿಕೆಯಲ್ಲೇ ಒಂದು ಶ್ರೇಷ್ಠ ಭಾಗವತರಾಗಿ ಅವರು ಹೊರಮೂಡ್ತಿದ್ರು ಏನೋ. ಈ ಎಲ್ಲ ನೆಲೆಗಳಲ್ಲಿ ವೈಯಕ್ತಿಕೆಯನ್ನು ವೈಯಕ್ತಿಕತೆಯನ್ನು ತ್ಯಾಗ ಮಾಡಿಕೊಂಡು ಇಲ್ಲಿ ಅಂದರೆ ಒಂದು ಸಣ್ಣ ಸಣ್ಣ ಘಟನೆಗಳು ಸಹಿತ ಅವರು ಅದನ್ನು ಯಾವುದನ್ನು ದಾಖಲೀಕರಣಕ್ಕೆ, ಅವರ ಸ್ವಂತ ದಾಖಲೀಕರಣಕ್ಕೆ ಅವರಿಗೆ ಆಸಕ್ತಿಯೇ ಇಲ್ಲ. ಎಲ್ಲ ಕಾರ್ಯಕ್ರಮ ವ್ಯಕ್ತಿಗಳನ್ನು ನಾವು ನಮಗೆ ಶ್ರೇಷ್ಠವಾಗಿ ಕಾಣುವುದು ಹೇಗೂ ಅಂತ ಹೇಳಿದರೆ, ಅವರ ಜೊತೆಗಿರುವಾಗ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತೇವೆ ಸಸಾರ ಅಂತ ಹೇಳ್ತೇವೆ. ವ್ಯಕ್ತಿಗಳು ಇಲ್ಲದೇ ಆದಾಗ, ಅವರು ನಮ್ಮ ಕಣ್ಣ ಮುಂದೆ ಇಲ್ಲದೆ ಇರುವಾಗ ಅವರ ಆ ಶ್ರೇಷ್ಠತೆ ನಮಗೆ ಅತ್ಯಂತ ಹೊಡೆದು ಕಾಣ್ತದೆ. ಈಗ ನಮ್ಮೂರಿನಲ್ಲಿ ನಾನು ಏತರ್ಕದವ ಡಾಕ್ಟರ್ ವೈ ಕೆ ಕೇಶವ ಭಟ್ ಅಂತೇಳಿ ನಮ್ಮ ಮಾವ ವನಮಾಲ ಕೇಶವ ಭಟ್ರ ಅದೇ ಅದೇ ಕುಟುಂಬದವರು, ಅದೇ ಮನೆತನದವರು, ಅಳಕೆ ಮನೆತನ ಅಂತ. ನಮ್ಮೂರಿನಲ್ಲಿ ಅವರು ಅನೇಕ ಶ್ರೇಷ್ಠ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಈಗ ಇಲ್ಲ. ನಾವು ಇರುವಾಗ ನಮಗೆ ಅವರ ಪ್ರಾಮುಖ್ಯತೆ ಗೊತ್ತಾಗ, ಬಟ್ ಅದೇ ರೀತಿ ಒಬ್ಬರು ಆ ಜಾಗ ಖಾಲಿ ಮಾಡಿದಾಗ ಅವರ ಎಲ್ಲ ಗುಣಗಳು ನಮಗೆ ಗೊತ್ತಿರ್ತದೆ. ಅದನ್ನು ಮತ್ತೆ ಮತ್ತೆ ನಾವು ನೆನಪಿಸುವುದು ನಮ್ಮ ಕರ್ತವ್ಯ. ಅವರ ಅನೇಕ ಸಾಧನೆಗಳು ಮತ್ತೆ ಮತ್ತೆ ನಾನು ಹೇಳಲಿಕ್ಕೆ ಬಯಸುವುದಿಲ್ಲ. ರಬ್ಬರು ಅದು ರಬ್ಬರನ್ನು ಈ ಊರಿನಲ್ಲಿ ಒಂದು ರಬ್ಬರ್ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಸೊಸೈಟಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ವಿದ್ಯುದೀಕರಣಕ್ಕೆ ಕೆಲಸ ಮಾಡಿದ್ದಾರೆ. ಅನೇಕ ಕೆಲಸಗಳು ನಿಮಗೆ ಸ್ಪಷ್ಟವಾಗಿ ಗೊತ್ತಿರುವಂಥದ್ದು.
ಅವರ ಬಗ್ಗೆ ನನ್ನ ಮಗಳು ವನಮಾಲ ಕೇಶವ ಭಟ್ರ ಮೊಮ್ಮಗಳು, ಅವಳು ಈಗ ಬೆಂಗಳೂರಿನಲ್ಲಿ ಡಯಟಿಷಿಯನ್ ಕೆಲಸದಲ್ಲಿದ್ದಾಳೆ. ಅವಳು ಹೇಳ್ತಾಳೆ, ಅವಳು ಚಿಕ್ಕಂದಿನಿಂದಲೇ ಅಜ್ಜನನ್ನು ಗುರುತಿಸಿದಂಥ ರೀತಿ. ಅಜ್ಜ ಅಂತ ಹೇಳಿದರೆ ಅಜ್ಜನ ಒಂದು ಈಕ್ವಾಲಿಟಿ, ಒಂದು ಸಮಾನತೆ, ಎಲ್ಲರನ್ನು ನೋಡಿಕೊಳ್ಳುವಂಥ, ನೋಡುವಂಥ ಒಂದು, ಅವರನ್ನು ಆಧರಿಸುವಂಥ ಒಂದು ಗುಣ. ಅದು ಯಾರೇ ಇರಲಿ, ಅದು ಯಾವುದೇ ಧರ್ಮದವರಿರಲಿ, ಯಾವುದೇ ಜಾತಿಯವರೇ ಇರಲಿ, ಯಾವುದೇ ಸಾಮಾಜಿಕ ಹುದ್ದೆಯಲ್ಲಿ ಇದ್ದವರು ಇರಲಿ, ಅದವರಿಗೆ ಪ್ರಶ್ನೆ. ಎಲ್ಲರನ್ನು ಮಾತನಾ ಅವ ನಾನು ಯಾಕೆ ಇದನ್ನು ಹೇಳ್ತೇನೆ ಅಂತ ಹೇಳಿದರೆ, ಒಂದು ಚಿಕ್ಕ ಮಗು, ಈಗ ನನ್ನ ಮಗಳು ಸಣ್ಣದಿರುವಾಗಿಂದ ಅಜ್ಜನನ್ನು ನೋಡಿದಂಥ ರೀತಿ ಎಷ್ಟು ಪ್ರಭಾವ ಬೀರ್ತದೆ ಅಂತ ನೀವು ನೋಡ್ಕೊಳ್ಳಿ. ಅವಳು ನಿನ್ನೆ ಬಂದಿದ್ಲು, ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದಾಳೆ. ಹೌದು, ಅಜ್ಜನ ಒಂದು ನಡವಳಿಕೆ, ಎಲ್ಲರನ್ನು ನೋಡಿಕೊಳ್ಳುವಂಥ. ನಾನು ಎಷ್ಟೋ ಬಾರಿ ಈಗ ಬನಾರಿ ಅಲ್ಲಿ ಮಾವನಲ್ಲಿ ಹೋಗಿದ್ದಾಗ ಅದನ್ನು ನೋಡಿದ್ದೇನೆ. ಅವರನ್ನು ಮಾತನಾಡಿಸುವಂಥ, ಒಂದು ಉಪಚರಿಸುವಂಥ, ಅವರನ್ನೊಂದು ಪ್ರೋತ್ಸಾಹಿಸುವಂಥ, ಅವರಿಗೂ ಕೊಡುವಂಥ ಮೋಟಿವೇಶನ್. ಅವರ ಶಬ್ದ ನನಗೆ ಪದೇ ಪದೇ ನೆನಪಾಗ್ತದೆ. ನಾನು ಕೆಲವೊಮ್ಮೆ ಅವರ ಮಗಳ ಹತ್ರ ಹೇಳಲಿಕ್ಕೆ ಉಂಟು, ಶಾಬಾಸ್ ಅಂತ ಹೇಳಿ. ನನಗೆ ಮಾವನ ನೆನಪು ಆಗಾಗ ಆಗ್ತದೆ. ಯಾಕೆಂತ ಹೇಳಿದರೆ ಅವಳು ಯಾವುದೋ ಒಂದು ಒಳ್ಳೆ ಅಡಿಗೆ ಮಾಡಿದ್ರೆ ಶಾಬಾಸ್ ಅಂತ. ಈಗ ನಾನು ಯಾ ಈಗ ನಾವೆಲ್ಲದಕ್ಕೂ ಬ್ಯೂಟಿಫುಲ್, ಸೂಪರ್ ಸೂಪರ್ ಅಂತ ಹೇಳಿ ನಾವು ಅನುಕರಣೆ ಮಾಡೋದಿದ್ದರೆ, ನಾವು ನಿಜವಾಗಿ ನಮ್ಮ ಊರಿನವರು ಅನುಕರಣೆ ಮಾಡಬೇಕಾದ್ದು ಶಾಬಾಸ್ ಶಬ್ದವನ್ನು. ಅದು ನೀಡುವಂಥ, ಈಗ ಯಾರೋ ಒಬ್ಬರು ಬರ್ತಾರೆ, ಒಂದು ಕಡೆ ಒಂದು ಘಟನೆಯನ್ನು ಹೇಳ್ತಾರೆ, ಯಾರೋ ಈ ಬನಾರಿಯ ಮಕ್ಕಳು ಗುಡ್ಡಡ್ಕದಿಂದ ಸೈಕಲ್ ಮೆಟ್ಟುಕೊಂಡು, ಚಿಕ್ಕ ಮಕ್ಕಳಾಗಿರುವಾಗ ಸೈಕಲ್ ಮೆಟ್ಟುಕೊಂಡು ಬಂದಂಥ ಒಂದು ಘಟನೆಯನ್ನು ಯಾರು ನನಗೆ ನೆನಪು ಮಾಡಿದರು. ಅವರು ಅಲ್ಲಿಂದ ಹೇಳಿದ್ದು, ಅಲ್ಲೇ ಸೈಕಲ್ ಮೆಟ್ತೇವೆ, ಇದು ಮಾಡ್ತೇವೆ, ಈಗ ಬರ್ತೇವೆ ಮನೆಗೆ ಅಂತ. ಅವರೇನು ಮಾಡಿದರು, ಮಕ್ಕಳೆಲ್ಲ ಸೈಕಲ್ ಮೆಟ್ಟಿಕೊಂಡು ಗುಡ್ಡಡ್ಕಂದ ಬನಾರಿಗೆ ಸೈಕಲ್ ಮೆಟ್ಟಿಕೊಂಡು ಬಂದಾಗ ಅಜ್ಜನನ್ನು ಕಂಡಾಗ ಅವರಿಗೆ ಸ್ವಲ್ಪ ಹೆದರಿಕೆ ಆಯ್ತಂತೆ. ಈ ಹೇಳದೆ ಕೇಳದೆ ಸೈಕಲ್ ಓಡಿಸಿದ್ದು ಇಲ್ಲಿ ಜೋರು. ಅಜ್ಜ ಶಾಬಾಸ್ ಅಂದರೆ ಆ ಮೋಟಿವೇಶನ್, ನೀವು ಧೈರ್ಯದಲ್ಲಿ ಸಾಹಸದಲ್ಲಿ ಬಂದಿದ್ದೀರಿ. ಅವರು ಸಾಧಾರಣವಾಗಿ ಅಜ್ಜಂದಿರು ಜೋರು ಮಾಡ್ತಿದ್ರು, ಯಾಕೆ ಯಾರ ಹತ್ರ ಹೇಳದೆ ಬಂದದ್ದು, ಆ ಪ್ರಶ್ನೆ ಇಲ್ಲ ಅವರಿಗೆ. ಯಾರೋ ಒಬ್ಬರು ಒಂದು ಕೃಷಿಯ ವಿಷಯ ಹೇಳಿ, ಯಾರೋ ಒಂದು ಅವರು ಅದನ್ನು ಮೋಟಿವೇಶನ್, ನಾನು ಹೇಳುವಂಥದ್ದು ಮುಖ್ಯವಂಥದ್ದು, ಅವರಿಗೆ ಕೊಡುವಂಥ ಪ್ರೇರಣೆ. ಇದು ಯಾರು ಕೊಡ್ತಾರೆ ಇವತ್ತು? ಯಾರು ಕೊಡ್ತಾರೆ? ಯಾರು ನಮ್ಮನ್ನು, ನಾವು ತಿರುಗಿ ಹೋದಾಗ ನಮ್ಮನ್ನು ಏನೋ ಅಸಡ್ಡೆ ಮಾಡ್ಬೋದು, ಹೀನಾಯ ಮಾತಾಡ್ಬೋದು. ಎಲ್ಲ ವಯೋ ವರ್ಗ ವರ್ಗದವರಿಗೆ ಒಂದು ಆ ಕೊಡುವಂಥ ಮೋಟಿವೇಶನ್. ಸ್ವತಃ ಜೀವನದ ಅನೇಕ ನೋವುಗಳನ್ನು ಕಂಡವರವರು, ಆದರೆ ಅವರು ನೀಡುವಂಥ ಉತ್ತರ ಎಲ್ಲರಿಗೂ ಒಂದು ಪ್ರೇರಣಾದಾಯಕವಾಗಿತ್ತು. ಯಾರೊಬ್ಬರು ಒಂದು ಲೇಖನ ಬರೆದು, ಅನೇಕ ಪತ್ರಿಕೆಗಳನ್ನು ತರಿಸಿದ್ದು. ನಮಗೆ ಅವರು, ನನಗೆ ನನ್ನ ಮಾವನ ಮೇಲೆ ತುಂಬ ಆಸಕ್ತಿ ಅಂತ ಕೆಲವು ವಿಷಯಗಳಲ್ಲಿ ನಾವು ಸಮಾನರು. ಕೆಲವು ವಿಷಯಗಳು ನನ್ನ ಮಿಸಸ್ ಹೇಳಲಿಕ್ಕುಂಟು. ಈಶ್ವರ ಮಂಗಿಲೆ ಹೋದರೆ ಅಲ್ಲಿಂದ ವಿಜಯ ಕರ್ನಾಟಕ ತೆಗೆದು, ಪುತ್ತೂರಿಗೆ ಹೋದರೆ ಹೊಸ ದಿಗಂತ ತಗೊಳ್ಳೋದು. ಈ ಹೋದ ಹೋದಲ್ಲಿ ಪತ್ರಿಕೆಗಳನ್ನು ಖರೀದಿ ಮಾಡುವಂಥ ನಾನು ಅವರ ಹಾಗೆ, ನನಗೂ ನನ್ನ ಆಸಕ್ತಿಯ ಕ್ಷೇತ್ರವು ಅವರ ಕೆಲವು ವಿಷಯಗಳ ಆಸಕ್ತಿಯ ಕ್ಷೇತ್ರಗಳು ಅದೇನೂ ಗೊತ್ತಿಲ್ಲ, ಒಂದೇ ಹಾಗೆ ಆಗಿದೆ. ಯಾರು ಲೇಖನ, ಕತೆ, ಕವಿತೆ ಬರೆದಿಲ್ಲಿ ಅವರಿಗೆ ಮರು ಓಲೆಯಲ್ಲಿ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟೇ ಕೊಡ್ತಾರೆ. ಅವರು ಚೆನ್ನಾಗಿ ಆ ಒಂದು ಕವಿತೆಯೋ ಪ್ರಬಂಧವೋ ಇದ್ದರೆ ಅದಕ್ಕೊಂದು ಉತ್ತರ ಕೊಡ್ತಾರೆ ನಿಯತ್ತಿನಲ್ಲಿ. ಅದಕ್ಕೆ ಕಾರ್ಡಿನಲ್ಲಿ ಬರೆಯುವಂಥದ್ದು ಬಹಳ ಸುಂದರ ಒಂದು ಹಸ್ತಾಕ್ಷರ. ಹಸ್ತಾಕ್ಷರದ ಸೌಂದರ್ಯದಲ್ಲಿ ನನಗೂ ಆಸಕ್ತಿ. ನಾನು ನನ್ನದೇ ಶೈಲಿ ಹಸ್ತಾಕ್ಷರ, ನಾನು ನನಗೂ ಅದರಲ್ಲಿ ತುಂಬ ಆಸಕ್ತಿ ಇದೆ. ಅಷ್ಟು ಚಂದ ಅದು ಬರೆದು ಬರೆದು ಭಾಳ ಎಷ್ಟು ಜನರಿಗೆ ಮೋಟಿವೇಶನ್, ಎಷ್ಟು ಲೇಖಕರ ಕವಿಗಳ ಕವಿತೆ ಕವಿತಾ ಸಂಕಲನವನ್ನು ಅವರು ದುಡ್ಡು ಕೊಟ್ಟು ತರ್ತಾಯಿದ್ರು. ತರೋದು ಮಾತ್ರ ಅಲ್ಲ, ಅದನ್ನು ಹಂಚುತ್ತಾ ಇದ್ದರು. ಇವತ್ತು ನನಗೆ ಗೊತ್ತಿಲ್ಲ, ಇದು ಹೊತ್ತು ಟೈಮ್ ಹೇಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. Professor P N Moodithaya master ನನಗೆ ಸಿಕ್ಕಿದ್ರು. ಅವರ ಒಂದು ಪುಸ್ತಕದ ಕಟ್ಟ ಮಾವು ಕೊಟ್ಟಿದ್ದರು, ಅವರದ್ದು ಅಲ್ಲಿ ಬಾಕಿ ಅದನ್ನು ಅವ್ರಿಗೆ ಕೊಡಿ ಅಂತೇಳಿ. ಅವರು ಹೇಳಿದರು, ನನ್ನ ಪುಸ್ತಕವನ್ನು ನಾನು ವಾಪ್ ಅವರದೇ ಪುಸ್ತಕ ಒಂದು ನಾಲ್ಕೈದು ಪುಸ್ತಕ ಇವತ್ತು ತಗೊಂಡೋಗಿ ಅವ್ರಿಗೆ ಕೊಡುವಂತ, ನಾನು ತಗೊಳ್ಳೋದ್ರಲ್ಲಿ ನೀವೇ ಇಟ್ಟುಕೊಳ್ಳಿ, ನಾನು ಒಂದು ಪುಸ್ತಕ ಹಿಂದೆ ಕೊಡು, ಒಮ್ಮೆ ಕೊಟ್ಟದ್ದು ಕೊಡುವುದೇ ಮತ್ತೆ ನನಗೆ ಕೊಟ್ಟದ್ದಲ್ಲ ಅವರು. ನಮ್ಮ ಮಾವನವರು ಹಾಗೆ ಎಷ್ಟೋ ಸಂಕಲನಗಳು, ಎಷ್ಟೋ ಜನರ ಕೃತಿಯನ್ನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ಅನೇಕರಿಗೆ ಕೊಡ್ತಾಯಿದ್ರು. ಈ ಎಲ್ಲ ನೀವು ನೋಡಿ, ನಮಗೆ ಅದನ್ನು ನೋಡುವಾಗ ಅವ್ರು ಯಾಕೆ ಇಷ್ಟು ದುಡ್ಡು ಕೊಟ್ಟು ಇಷ್ಟು ಪುಸ್ತಕ ತಗೊಳ್ತಾರೆ, ಯಾಕೆ ಹಂಚುತ್ತಾರೆ, ಒಂಥರದ ವಿಸ್ಮಯ ಆಗ್ತದೆ. ಬಟ್ ಅದರ ಹಿಂದಿರುವಂಥ ಪ್ರೇರಣೆ, ಅವರ ಹಿಂದಿರುವಂಥ ಉದ್ದೇಶ ಅದು ಬಹಳ ಗಮನ. ಮಾವನವರ ವಿಶೇಷತೆ ಏನು ಅಂತ ಹೇಳಿದರೆ, ಒಂದು ವಿಷಯದ ತುಂಬ ಆಳ ಕೇಳುವಂಥದ್ದು, ಆಳವಾಗಿ ಅದನ್ನು ಅಧ್ಯಯನ ಮಾಡಿ ಅದರಲ್ಲಿ ಒಂದು ನಿಯತ್ತು, ಅದರಲ್ಲಿ ಒಂದು ಸತ್ಯ ಸ್ವನಂಬಿಕೆ ಇತ್ತು ಅವರಿಗೆ, ಅವರ ಧೋರಣೆಗಳಲ್ಲಿ ಅವರಿಗೆ ನಂಬಿಕೆ ಇತ್ತು. ಇದು ಬಹಳ ಪ್ರಾಮುಖ್ಯ. ಒಂದು ವ್ಯಕ್ತಿತ್ವ ಒಂದು ಸಮಾಜದಲ್ಲಿ ಚಿರಸ್ಥಾಯಿಯಾಗಿರುವಂಥದ್ದು, ಅದು ಎಷ್ಟು ಸಮಾಜಮುಖಿಯಾಗಿದೆ ಅಂತ ಹೇಳುವಂಥದ್ದು ಜನರಿಗೆ ಆಸಕ್ತಿ ಇರ್ತದೆ. ಅದಕ್ಕೆ ಹೇಗೆ ಹೊಂದಿಕೊಳ್ಳಬೇಕು ಅಂತೇಳಿ ಕುಟುಂಬದವರಿಗೆ ಗೊತ್ತಾಗ್ತದೆ. ಆ ನಿಯತ್ತು, ಆ ಆ ಒಂದು ಸ್ಥಾಯಿ ಅವರ ನಿಲುವುಗಳು, ಅದು ನಾನು ಒಬ್ಬ ಅಳಿಯನಾಗಿ ನಾನು ಅಧ್ಯಯನ ಮಾಡಿದ್ದೇನೆ ಅವರ ಒಟ್ಟಿಗೆ. ಇದೆಲ್ಲ ಒಂದು ಉದಾಹರಣೆ ನಾನು ನಿಮ್ಮ ಮುಂದೆ ಹೇಳ್ತೇನೆ. ಅವರಿಗೊಂದು ರುದ್ರಾಕ್ಷಿಯ ಕುರಿತು ಕೆಲವು ವರ್ಷಗಳ ಹಿಂದೆ ರುದ್ರಾಕ್ಷಿ ಗಿಡದ ಬಗ್ಗೆ ಒಂದು ಜೆರಾಕ್ಸ್ ಮಾಡಿ ಒಂದು ನೂರಾರು ಜನರಿಗೆ ಹಂಚಿದ್ದಾರೆ. ನನಗೂ ಕೊಟ್ಟಿದ್ದಾರೆ ರುದ್ರಾಕ್ಷಿ ಮರದ ಬಗ್ಗೆ, ನೀನೊಂದು ರುದ್ರಾಕ್ಷಿ ಗಿಡ ನೆಡಬೇಕು. ನೋಡಿ, ಒಬ್ಬ ಅಳಿಯನಾಗಿ ನಾನು ಬಂದಾಗಲೂ ಅವರ ವಿಚಾರಗಳನ್ನು ಅಷ್ಟು ನಿಖರವಾಗಿ, ಅಷ್ಟು ಮಹತ್ವಪೂರ್ಣವಾಗಿ ಅದಕ್ಕೆ ವಿದ್ಯುತ್ ದಾಖಲೆ ಸಹಿತ ಇದನ್ನು ನೀನು ನೆಡಬೇಕು, ಇದನ್ನು ಒಂದಷ್ಟು ಜನರಿಗೆ ಕೊಡಬೇಕು ಅಂತ ಹೇಳಿದರು. ಈ ಎಲ್ಲ ತುಂಬ ಜನರಿಗೆ ಆಗಿರುವ ಅವರು ಯಾಕೆ ಕೊಡ್ತಾರೆ, ಇದು ಕೊಡದೆ ಯಾಕಂದರೆ ನಾವು ಮಾಮೂಲಿ ರೊಟೀನ್ ಅಂತ ಏನು ಹೇಳ್ತಾರೆ, ಮಾಮೂಲಿ ಜೀವನದ ಓಟದಲ್ಲಿ ಇರ್ತೇವೆ. ಒಬ್ಬ ವ್ಯಕ್ತಿಯ ಮಹತ್ವ ಇರುವಂಥದ್ದು ಇಲ್ಲಿ ಅವರು ಕೊಟ್ಟಂಥ ಈಗ ನನಗೆ ನೆನಪಾಗ್ತದೆ. ಈಗ ಇತ್ತೀಚೆಗೆ ನಾನು ರುದ್ರಾಕ್ಷಿಯ ಬಗ್ಗೆ, ರುದ್ರಾಕ್ಷಿ ಗಿಡದ ಬುಡಕ್ಕೆ ಹೋಗಿ ರುದ್ರಾಕ್ಷಿ ಮರದ ರುದ್ರಾಕ್ಷಿಯನ್ನು ಹೆಕ್ಕಿ ಅದನ್ನು ನಾನು ನನ್ನ ಮಿಸೆ ಕ್ಲೀನ್ ಮಾಡಿ, ಅದಕ್ಕೆ ಪ್ರೊಸೆಸ್ ಉಂಟು, ತಿಂಗ ಎಣ್ಣೆಯಲ್ಲಿ ಹದಿನೈದು ದಿವಸ ಇಡಬೇಕು, ಅದನ್ನು ಶುಚಿಗೊಳಿಸೋದು ಹೇಗೆ. ರುದ್ರಾಕ್ಷಿ ಗಿಡದ ಬಗ್ಗೆ ತುಂಬ ವಿಡಿಯೋ ಮಾಡಿದ್ದೇನೆ. ನಮ್ಮ ದೇವಸ್ಥಾನ, ನಾನು ಸದಾಶಿವ ದೇವಸ್ಥಾನ ಏತರ್ಕದ ನಾನೊಬ್ಬ ಮನೆಯವನ ಹತ್ರ ನಿರ್ವಹಣೆಯಲ್ಲಿ ಇರುವಂಥವು. ರುದ್ರಾಕ್ಷಿಯ ಬ್ರಹ್ಮಕಲಶದ ಸಂದರ್ಭದಲ್ಲಿ ಆ ರುದ್ರಾಕ್ಷಿ ಮತ್ತು ಶುದ್ಧ ದೇಶೀಯ ಭಸ್ಮ ಹಾಕಿ ರುದ್ರಾಕ್ಷಿಯ ಅಭಿಷೇಕ ಮಾಡಿ, ಅದು ರುದ್ರಾಕ್ಷಿ ಅಭಿಷೇಕವನ್ನು ನಮ್ಮ ಸದಾಶಿವ ದೇವಸ್ಥಾನದಲ್ಲಿ ಬ್ರಹ್ಮಕಲಶದ ಸಂದರ್ಭದಲ್ಲಿ ನಾವು ಮಾಡಿದ್ದೇವೆ. ರುದ್ರಾಕ್ಷಿ ಸಹಿತವಾದ ಅಭಿಷೇಕ ಅದು ಬಹಳ ವಿಶೇಷ. ಮಾವ ಹೇಳಿದ ಯಾವ ಕಾಲಘಟ್ಟದಲ್ಲಿ ಆಗ ನನಗೆ ಅದರ ಮಹತ್ವ. ಹೀಗೆ ಈ ವಿಚಾರಗಳು ಒಂದಲ್ಲ ಒಂದು ಕಾಲಘಟ್ಟದಲ್ಲಿ ಎಲ್ಲರನ್ನು ಸ್ಪ ಅವರ ಅನೇಕ ವಿಚಾರಗಳು, ಒಂದೊಂದು ಘಟನೆಗಳು, ಆ ಅಂತಹ ವ್ಯಕ್ತಿ ವನಮಾಲ ಕೇಶವ ಭಟ್ರು ಅಗಾಧವಾದ ಅಂತಹ ಒಂದು ಸಮಾಜಕ್ಕೆ ಪ್ರೇರಣೆ ಕೊಡುವಂಥ, ಅಷ್ಟು ವಯಸ್ಸಿನಲ್ಲಿ ಅವರು ಬಿಡಲಿಲ್ಲ. ಅವರು ಪೋಸ್ಟ್ ಅಟ್ಟಿ ಅಟ್ಟಿ ಪೋಸ್ಟ್ ಬರ್ತದೆ, ಆ ಪೋಸ್ಟ್ ಮ್ಯಾನ್ ಬಂದರು ಹಾಗೆ ಅವರಿಗೆ ಎಂಥ ಒಂದು ಬಹಳ ಚೆನ್ನಾಗಿ ನಿರ್ವಹಿಸಿ, ಅಂದರೆ ಅವರಿಗೆ ಅವರ ಒಳ, ಈಗ ನಮ್ಮ ತಂದೆಯವರು ನನ್ನ ವಿಚಿತ್ರ ಏತಡ್ಕ ವೈ ಎಸ್ ಹರಿಹರ ಭಟ್ರು ಅಂತ ನನ್ನ ತಂದೆಯವರ ಹೆಸರು, ಅವರ ಕಾವ್ಯನಾಮ ವಿಚಿತ್ರ ಏತಡ್ಕ ಇತ್ತು. ಯಾಕೆ ವಿಚಿತ್ರ ಏತಡ್ಕ ಅಂತ ಹೇಳಿದರೆ, ಏತಡ್ಕ ಊರೇ ಒಂದು ವಿಚಿತ್ರ ರೂಪದಲ್ಲಿತ್ತು, ಒಂದು ದ್ವೀಪದ ಹಾಗೆ ಇತ್ತು. ಭಾಳ ಕಷ್ಟ ಇತ್ತು ಹೊರಗೆ ಹೋಗುವಂಥದ್ದು, ಶಾಲೆಗೆ ಹೋಗುವಂಥದ್ದು ಎಲ್ಲ, ಅಂದರೆ ದ್ವೀಪದ ಥರ. ಊರಿನ ಸಮಸ್ಯೆಯನ್ನೇ ತನ್ನ ಕಾವ್ಯನಾಮ ಮಾಡಿದವರು ಅವರು. ತಮಾಷೆಗೆ ಇಟ್ಟದ್ದಲ್ಲ, ಇಡೀ ಊರಿನ ಸಮಸ್ಯೆಯನ್ನು ಅವರು ಕಾವ್ಯನಾಮದ ಮೂಲಕ ಲೋಕಕ್ಕೆ ಬಿತ್ತರಿಸಿದ್ದಾರೆ ವನಮಾಲ ಕೇಶವ ಭಟ್ರು. ಹಾಗೆ ಇವತ್ತೀಗ ದೇಲಂಪಾಡಿ ಯಾರು ಈ ಊರಿನವರು, ದೇಲಂಪಾಡಿ ಹೇಳಿದ ಕೂಡಲೇ ಊರಿನ ಈ ಊರಿಗೆ ಒಂದು ಬ್ರ್ಯಾಂಡ್ ನೇಮ್, ಒಂದು ಗುಡ್ will. ಈಗ ಗಾಡ್ರೆಜ್ ಅಂತ ಇದ್ದರೆ, ಎ ಸಿ ಸಿ ಸಿಮೆಂಟ್ ಅಂತ ಇದ್ದರೆ, ಈ ಊರಿಗೆ ದೇಲಂಪಾಡಿ ಅಂತ ಹೇಳಿದ ಕೂಡಲೇ ಬನಾರಿ ಬರ್ ಬಂದೇ ಬರ್ತದೆ. ಊರಿಗೆ ಒಂದು ಬ್ರ್ಯಾಂಡ್ ನೇಮ್ ಅದನ್ನು ಕಟ್ಟಿದ್ದಾರೆ ಅವರು ನಿರಂತರವಾಗಿ.
ಅದಕ್ಕೆ ಕೊಟ್ಟ ಶ್ರಮ, ಅವರು ಕೊಟ್ಟ ತ್ಯಾಗ, ಅದು ಆರ್ಥಿಕವಾಗಿ ಇರ್ಬೋದು, ಆ ನಿಷ್ಠೆ ಇರ್ಬೋದು. ಪೂಜೆಯ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ ಇಲ್ಲಿ ಕೃಷ್ಣನ ಆ ಈ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮದ ಸಂದರ್ಭ, ಕಾರ್ಯಕ್ರಮಕ್ಕೆ ನಿಯತ್ತಾಗಿ ಅವರು ಮಾಡುವಂತಹ ಕೆಲಸ, ಆ ನಿಯತ್ತು, ಆ ಅರ್ಪಣೆ ಅದ್ಭುತ ಅದು. ಮರು ದಿವಸ ಎಲ್ಲ ಪೇಪರ್ಗಳಿಗೆ ವರದಿ. ಎಷ್ಟು ಕಷ್ಟ ಇದೆ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸಿ ಅದರ ವರದಿ ಎಲ್ಲ ಪತ್ರಿಕೆಗಳಿಗೆ ಮುಟ್ಟಿಸುವಂಥದ್ದು. ಸದಾ ಊರಿನ ಹೆಸರನ್ನು ಬನಾರಿ ಯಕ್ಷಗಾನ ಸಂಘದ ಮೂಲಕ ಊರಿನ ಹೆಸರನ್ನು ಜೀವಂತವಾಗಿಟ್ಟವರು ನಿರಂತರವಾಗಿ ಅನೇಕ ವರ್ಷ, ಅನೇಕ ದಶಕಗಳು. ಇಂದಿಗೆ ಎಪ್ಪತ್ತೊಂಬತ್ತನೆಯ ವಾರ್ಷಿಕೋತ್ಸವದ ಘಟ್ಟದಲ್ಲಿ ನಾವಿರಬೇಕಲ್ಲ, ಎಪ್ಪತ್ತೊಂಬತ್ತು ಎಂಬತ್ತು ಎಪ್ಪತ್ತೊಂಬತ್ತು ಕಳೆಯಿತು, ಎಂಬತ್ತನೇ ವರ್ಷದ ಎಲ್ಲಿಟ್ಟು ಯಾವ ಇಡೀ ನಮ್ಮ ಸಮಾಜದಲ್ಲಿ ನಾವು ನೋಡಿದರೆ ಯಾವುದೇ ಸಂಘ ಸಂಸ್ಥೆಗಳ ಒಂದು ಜೀವಿತಾವಧಿ ಅಂತ ಹೇಳಿದರೆ ಒಂದು ಹತ್ತು ವರ್ಷ, ಒಂದು ಕ್ಲಬ್ಬು ಉಚ್ಚಾಯ ಸ್ಥಿತಿಗೆ ಹೋಗ್ತದೆ. ಹತ್ತು ಹತ್ತು ವರ್ಷ ಆಗುವುದೇ ಕಷ್ಟ. ಎಂಬತ್ತನೇ ವರ್ಷ. ಇದರ ಹಿಂದೆ ವನಮಾಲ ಕೇಶವ ಭಟ್ರ ಪರಿಶ್ರಮ, ಅವರ ಸಾಂಸ್ಕೃತಿಕವಾದಂತಹ ನೇತೃತ್ವ. ಅವರು ಯಾವುದಲ್ಲ, ಯಾವುದಲ್ಲಿ ಆಸಕ್ತಿ ಇಲ್ಲ. ನನಗೂ ಹಾಗೆ ಪೇಪರ್ನಲ್ಲಿ ಡೆತ್ ನ್ಯೂಸ್ ಸಹಿತ ಇಂಟ್ರೆಸ್ಟಿಂಗ್ ಉಂಟು ನನಗೆ. ಪ್ರತಿ ಸುದ್ದಿಯ ಎಲ್ಲ ಸುದ್ದಿಗಳು, ಯಾವ ಸುದ್ದಿಗಳು ಆಸಕ್ತಿದಾಯಕ ಅಲ್ಲ ಅಂತ ಹೇಳಿಲ್ಲ. ಅವರ ಆ ಜೀವನ ಪ್ರೀತಿ, ಮನುಷ್ಯ ಪ್ರೀತಿ, ಪಾಪದವರು ದೊಡ್ಡವರು ಇಲ್ಲ, ಚಟುವಟಿಕೆಗಳು, ಇದೆಲ್ಲ ನನಗೆ ಬಹಳಷ್ಟು ಅನೇಕ ವಿಷಯಗಳುಂಟು. ಮತ್ತೊಂದು ಅವರದ್ದು ನಾನು ಹೇಳುವಂಥದ್ದು ಆಧುನಿಕತೆ. ವಯಸ್ಸು ಅವರಿಗೆ ಈಗ ಅವರ ಈಗ ಎರಡು ಸಾವಿರದ ಇಪ್ಪತ್ತರಲ್ಲಿ ತೀರಿ ಹೋದಂಥದ್ದು. ವಯಸ್ಸಿನ ಅಂತಿಮ ಹಂತದವರಿಗೂ ಆಧುನಿಕ ತಂತ್ರಜ್ಞಾನಗಳ ಬಗ್ಗೆ, ಆಧುನಿಕ ವಿಷಯಗಳನ್ನು ತಿಳ್ಕೊಳ್ಳುವ ಬಗ್ಗೆ, ಅದನ್ನು ಸಂಗ್ರಹಿಸುವ ಬಗ್ಗೆ, ಅದನ್ನು ಜನರಿಗೆ ಹೇಳುವ ಬಗ್ಗೆ. ಉದಾಹರಣೆಗೆ ಶನಿವಾರ ಯಾವ ಸಂಬಳದ ದಿವಸ ಬಂದರೆ ನಾನು ನೋಡಿದ್ದೇನೆ ಕೆಲವೊಮ್ಮೆ ಕೆಲಸದವರಿಗೆ ಸಂಬಳ ಕೊಡುವ ಮೊದಲು ಅವರು ಈ ಥರದ ವಿಷಯಗಳನ್ನ ಅವರಿಗೆ ಹೇಳ್ತಾಯಿದ್ರು. ಈ ಅಪ್ಲಿಕೇಶನ್ ಪಾಡ್ತಾನ, ಅಲ್ಲಿ ಒಂದು ಯಾವುದೋ ಒಂದು ರಬ್ಬರಿಗೆ ಅಥವಾ ಕೃಷಿ ಭವನದ ಏನೋ ಒಂದು ಸವಲತ್ತು ಅಥವಾ ಇನ್ನೊಂದು, ಅದನ್ನೆಲ್ಲ ಜನರಿಗೆ ಹೇಳಿ ಮತ್ತು ಅದ್ರ ಜೊತೆಗೆ ಸಂಬಳ, ಬರೀ ಮೌಲ್ಯವರ್ಧಿತ ಸಂಬಳ ಕೊಡೋದು ಅವರು. ನಾವು ಸಂಬಳ ಅಂತ ಹೇಳ್ಬೋದು, ಆ ಸೌ ಅದರಲ್ಲಿ ದುಡ್ಡಿನ ಮೌಲ್ಯ ಮಾತ್ರ ಅಲ್ಲ, ವಿಚಾರಗಳ ಮೌಲ್ಯ, ಅವರಿಗೆ ಸಹಾಯದ ಮೌಲ್ಯ, ಅದು ಅದ್ಭುತ. ಈ ಮನಸ್ಸು, ಈ ಮನೋಭಾವವನ್ನು ನಿರಂತರವಾಗಿ ಇಡಲಿಕ್ಕೆ ನಮ್ಮಿಂದ ಸಾಧ್ಯ ಉಂಟಂತ ಹೇಳುವಂಥದ್ದು. ಆ ದೃಷ್ಟಿಯಲ್ಲಿ ನನ್ನ ಮಾವನವರ ಈ ಸಂಸ್ಮರಣಾ ಸಂದರ್ಭದಲ್ಲಿ ನನಗೆ ಹೇಳಲಿಕ್ಕೆ, ನಿಮ್ಮೊಟ್ಟಿಗೆ ಅದರ ವಿಚಾರ ವಿನಿಮಯ ಮಾಡಲಿಕ್ಕೆ ಖುಷಿ ಇದೆ. ನಾನು ನೋಡಿದಂಥ ವಿಷಯ ಉದ್ದ ಹೋಗ್ತಾ ಉಂಟಾ ಅಂತ ಗೊತ್ತಿಲ್ಲ ನನಗೆ.
ಇನ್ನು ಯಾವುದೇ ಒಂದು ಪ್ರತಿಕೂಲ ಪರಿಸ್ಥಿತಿಯನ್ನು ಒಂದು ಒಂದು ಅವಕಾಶವಾಗಿ ಅಥವಾ ಒಂದು ಅದನ್ನು ಪಾಸಿಟಿವ್ ಆಗಿ ತಿಳ್ಕೊಳ್ಳುವಂಥ ಅದು ಅವರಲ್ಲಿ ನಾನು ಕಂಡುಕೊಂಡಂಥ ಶ್ರೇಷ್ಠವಾದ ಗುಣ. ಒಮ್ಮೆ A P J Abdul Kalam ಅವರು ನಮ್ಮ ಮಿಸೈಲ್ ತಂತ್ರಜ್ಞ, ನಮ್ಮ ಡಿ ಆರ್ ಡಿ ಒನ ಹೆಡ್ ಆಗಿದ್ದರು, ಎ ಪಿ ಜೆ ಅಬ್ದುಲ್ ನಮ್ಮ ರಾಷ್ಟ್ರಪತಿಯಾಗಿದ್ದವರು. ಯಾವುದೋ ಒಂದು ವಿಮಾನ ನಿಲ್ದಾಣಕ್ಕೆ ಹೋಗುವಾಗ ಅವ್ರು ಹೋಗಬೇಕಿದ್ರೆ ಅಷ್ಟಾಗುವಾಗ ಮಿಸ್ ವಿಮಾನ ಮಿಸ್ ಆಯ್ತು ಅವರಿಗೆ, ವಿಮಾನದ ಸಮಯ ಆಯಿತು, ಅವ್ರು ಹೋದರು. ಅಂಥ ಸಂದರ್ಭದಲ್ಲಿ ಎ ಪಿ ಜೆ ಕ ಅಬ್ದುಲ್ ಕಲಾಂ ಅವರು ಮತ್ತೊಂದು ವಿಮಾನಕ್ಕೆ ಬರುವಲ್ಲಿ ಅವರಿಗೆ ಅಲ್ಲಿನ ಕಾರ್ಯಕರ್ತ, ಅಲ್ಲಿನ ವಿದ್ಯಾರ್ಥಿಗಳನ್ನು ಅವರ ಅನ್ನು ಕಾಣಲಿಕ್ಕೆ ಬಂದು ಅವರಿಗೆಲ್ಲ ವಿಜ್ಞಾನದ ಬಗ್ಗೆ, ದೇಶದ ತಂತ್ರಜ್ಞಾನದ ಬಗ್ಗೆ ಅವರಿಗೆ ಸಿಟ್ಟೇನಾಗಲಿಲ್ಲ, ಅವರು ಸಿಟ್ಟು ಮಾಡಿಕೊಳ್ಳಿಲ್ಲ. ಆ ಒಂದು ಅವಕಾಶದಲ್ಲಿ ಮತ್ತೆ ಜನರಿಗೆ ಬೇಕಾದಂತಹ ತಿಳುವಳಿಕೆಯನ್ನು ಕೊಡುವಂಥ ಕೆಲಸ ಮಾಡಿದರು. ವನಮಾಲ ಕೇಶವ ಭಟ್ರಿಗೆ ಒಂದು ಡಿಸೆಬಿಲಿಟಿ ಇತ್ತು ಅಂಥದ್ದು ಕೇಳುವುದಿಲ್ಲ, ಕಿವಿ ಕೇಳದಂತಹ ಒಂದು ಪರಿಸ್ಥಿತಿಯಲ್ಲಿ ಅವರಿದ್ದರು. ಬೇರೆ ಯಾರೇ ಒಬ್ಬರಾಗಿದ್ದರೆ, ನಾವು ಸಮಾಜದಲ್ಲಿ ಅನೇಕ ಮಂದಿಯನ್ನು ನೋಡುತ್ತೇವೆ, ಏನೋ ಒಂದು ನ್ಯೂನತೆಗಳಿರ್ತದೆ, ಏನೋ ಒಂದು ನಮ್ಮ ಕೈ ಮೀರಿದಂಥ, ನಮ್ಮ ಕೈಯಲ್ಲಿ ಆಗದಂಥ ಒಂದು ಪರಿಸ್ಥಿತಿ ಇದ್ದರು. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇದ್ದರು ಅವರು ಜೀವನ ಪ್ರೀತಿಯನ್ನು ಕಳೆದುಕೊಳ್ಳಿಲ್ಲ, ಸಾಮಾಜಿಕ ಕೊಡುಗೆಗಳನ್ನು ನೀಡುವುದರಲ್ಲಿ ಅವರು ಯಾವತ್ತೂ ಹಿಂದೆ ಬರಲಿಲ್ಲ. ಅದನ್ನು ಬಹಳ ಪಾಸಿಟಿವ್ ಆಗಿ ತಗೊಂಡು ಅದೊಂದು ಶ್ರೇಷ್ಠ ಒಂದು ಸಮಾಜಕ್ಕೆ ಒಂದು ಎಕ್ಸಾಂಪಲ್ ಅಂತ ನಾನು ತಿಳ್ಕೊಳ್ತೇನೆ. ಡಿಸೆಬಿಲಿಟಿಯನ್ನು ಡಿಸೆಬಿಲಿಟಿ ಅಂತ ತಗೊಂಡು ಕೊರಗದೇ ಇರುವಂಥದ್ದು, ಅದನ್ನು ಪಾಸಿಟಿವ್ ಆಗಿ ತಗೊಂಡು ಹೋಗುವಂಥದ್ದು, ಅದನ್ನು ನೋಡಬೇಕಿದ್ರೆ ವನಮಾಲ ಕೇಶವ ಭಟ್ರನ್ನೇ ನೋಡಬೇಕು. ಅವರ ಆ ಒಂದು ಡಿಸೆಬಿಲಿಟಿಯನ್ನು ನಾನು ಎಷ್ಟೋ ಕಡೆ ಈಗಲೂ ಒಂದು ಸಣ್ಣ ಘಟನೆ ಹೇಳ್ತೇನೆ. ನಾನು ಹೇಳಿದ್ದೇನೆ, ಸಣ್ಣ ಘಟನೆಗಳಿಂದ ವ್ಯಕ್ತಿಗಳು ಶ್ರೇಷ್ಠರಾಗಿ ನಮಗೆ ಕಾಣುತ್ತಾರೆ ಅಂತೇಳಿ. ಅವರು ತೀರಿ ಹೋದ ಮೇಲೆ ನಾನೀಗ ಅನೇಕ ಮಂದಿಯನ್ನು, ಈಗ ನನ್ನ ತಾಯಿಯವರಿಗೆ, ಅವರಿಗೂ ಕಿವಿ ಕೇಳದಂಥ ಪರಿಸ್ಥಿತಿ ಇತ್ತು, ಅನೇಕ ಜನರನ್ನು ಕಾಣ್ತೇನೆ. ನಾನು ಮಾತಾಡು ನಾನು ಅಲ್ಲದೇ ಇದ್ದರೂ ಮಾತಾಡೋದು ಸ್ವಲ್ಪ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಅದು. ನನ್ನ ಹೆಂಡತಿ ಹೇಳಲಿಕ್ಕುಂಟು, ನಾವಿಬ್ಬರೇ ಇರುವುದು ಮಾರಾಯರೆ, ರಸ್ತೆಯಲ್ಲಿ ಹೋಗೋರಿಗೆಲ್ಲ ಕೇಳಬೇಕಾಗಿಲ್ಲ ಅಂತೇಳಿ ಈ ವಾಲ್ಯೂಮನ್ನು. ಬಟ್ ವನಮಾಲ ಕೇಶವ ಭಟ್ರು ಅವರು ಮಾತಾಡುವಾಗ ಅವರಾಗಿ ಈಗ ನನ್ನ ಹತ್ರ ಅಳಿಯನ ಹತ್ರ ಮಾತಾಡುವಾಗ ನನ್ನ ಸ್ವರ ಅವರು ಕೈಯಲ್ಲೇ ಒಂದು ಸಿಗ್ನಲ್ ಕೊಡ್ತಾಯಿದ್ರು. ಯಾಕೆಂತಂದರೆ ಕಿವಿ ನಾವು ನಿಜವಾಗಿ ನಾವು ಅರ್ಥೈಸಬೇಕಂತ ವಿಷಯ. ಒಂದು ಸಂವಹನದಲ್ಲಿ ಮಾತನಾಡುವವ ನಾನು ಎಷ್ಟು ದೊಡ್ಡಕ್ಕೆ ಮಾತಾಡಬೇಕು, ಎಷ್ಟು ಸಣ್ಣಕ್ಕೆ ಮಾತಾಡಬೇಕು, ಏನು ಅಂತೇಳಿ ನಾವು ತಿಳ್ಕೊಳ್ಬೇಕಂತ ವಿಷಯ.
ನಾನು ಅಳಿಯ, ಅವರು ಮಾವ. ಅವರು ಅದನ್ನು ಹೇಗೆ ನಿಭಾಯಿಸಿದರು, ಒಂದು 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 ಘಟನೆಯನ್ನು ನಿಭಾಯಿಸುವಂಥ ರೀತಿ ಅದು ಒಂದು ಅವರಲ್ಲಿ ನಾವು ನೋಡಬೇಕಂಥದ್ದು. ಅವರು ನನಗೆ ಸಿಗ್ನಲ್ ಕೊಡ್ತಿದ್ದರು, ವಾಲ್ಯೂಮ್ ಜಸ್ಟ್ ಈಗ ಮಾ ಹೇಗೆ ಹೇಳೋದು, ಮಾವನ ಅಳಿಯನ ಹತ್ರ ಹೇಗೆ ಹೇಳೋದು, ಹೇಗೆ ಹೇಳಿದ್ರು ಬೇಸರವಾಗಬಹುದು ಅಥವಾ ಇದಾಗ್ಬೋದು, ಸಿಟ್ಟು ಬರ್ಬೋದು, ಏನೋ ಆಗ್ಬೋದಲ್ಲ. ಬಟ್ ಮಾವ ಕೈಯಲ್ಲಿ ಹೀಗೆ ಒಂದು ಸಿಗ್ನಲ್ ಕೊಡ್ತಾಯಿದ್ರು. ನನಗೆ ಅದು ಅತ್ಯಂತ ತುಂಬ ಸಹಕಾರಿಯಾಗಿದೆ. ಒಂದು ಸಂವಹನದಲ್ಲಿ ಬೇಕಾದಂತಹ ಆ ಒಂದು ಸಮಸ್ಯೆಯನ್ನು ಸಣ್ಣ ಘಟನೆ ಅದು ನಿಭಾಯಿಸಿ ಅಂತದೆ. ಇವತ್ತು ನನಗೆ ಎಷ್ಟೋ ಜನರ ಹತ್ರ ನಾನು ಮಾತನಾಡುವಾಗ ಕಿವಿ ಕೇಳೋದವ್ರ ಹತ್ರ ನಾವು ನಮಗೆ ಒಮ್ಮೆ ಕೆಲವೊಮ್ಮೆ ಕೇಳುವುದಿಲ್ಲ, ಅದು ಬೇಡಿ ಬಿಡಿ. ಅವರ ಹತ್ರ ಮಾತನಾಡುವಾಗ ಇದು ಪದೇ ಪದೇ ನೆನಪಾಗ್ತದೆ. ಈಗ ನನ್ನ ಭಾವ ಒಬ್ಬರಿದ್ದಾರೆ, ಅಬ್ಬಾ ಎಂತ ಮಾರಾಯ ನಿಮಗೆ ಬಾಂಬೆ ಹುಟ್ಟಿಸ್ಬೇಕು ಅಂತ ಮಾತಾಡಬೇಕಾಗ್ತದೆ. ಬಟ್ ಅವ್ರ ಹತ್ರ ನಾನು ಹೇಳಿಕೊಂಟು ಈ ಥರ ನಿಭಾಯಿಸೋಣ ಅಂತ ಹೇಳಿ. ಇದೆಲ್ಲ ನಾವು ವನಮಾಲ ಕೇಶವ ಭಟ್ರದಿಂದ ನಾನು ಕಲಿಬೇಕಂತ ನೋಡಬೇಕಂತ ವಿಷಯ. ಅದಕ್ಕೆ ನನ್ನ ವಿನೋದ ಮಾವ ಹೇಳಿಕೊಂಟು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ನನ್ನ ಅಣ್ಣನಿಗೆ ಕೋಪ ಬೇಕಾದ ಸಂದರ್ಭದಲ್ಲಿಯೂ ಕೋಪ ಬರುವುದಿಲ್ಲ ಅಂತೇಳಿ. ಅವರ ಸಿಟ್ಟು, ಅವರ ಕೋಪ ಅಂತ ಹೇಳಿ ಕೆಲವು ಕಡೆ ಬೇಕಿದ್ದರೂ ಅವರು ಕೋಪ ಮಾಡಲಿಕ್ಕಿಲ್ಲ ಅಂತೇಳಿ, ಆ ಕೋಪವನ್ನೇ ನಮಗೆ ನೋಡಲಿಕ್ಕೆ ಸಾಧ್ಯ. ಇದೆಲ್ಲ ಅವರ ಸಹೋದರ ಪ್ರೀತಿ. ನಾನು ವನಮಾಲ ಕೇಶವ ಭಟ್ ಮತ್ತು ಡಾಕ್ಟರ್ ರಮಾನಂದ ಬನಾರಿ ನಮ್ಮ ಮಾವ, ಅವರ ತಮ್ಮಂದಿ ವಿನೋದ ಮಾವ, ಇವರೆಲ್ಲ ಆ ಸಹೋದರಿಯ ಪ್ರೀತಿ. ಭಿನ್ನ ಭಿನ್ನ ದೃಷ್ಟಿಕೋನಗಳು ಇದ್ದರೂ ಇದು ಇವತ್ತು ಅನೇಕ ಕುಟುಂಬಗಳಲ್ಲಿ ನಾವು ನಮ್ಮ ಕುಟುಂಬಗಳು ಚಿಕ್ಕ ಚಿಕ್ಕದಾಗುವಾಗ ವ್ಯಾವಹಾರಿಕವಾದ ಸಮಸ್ಯೆಗಳನ್ನು ಕಾಣ್ತೇವೆ, ಸಹೋದರ ಮತ್ಸರ್ಯಗಳನ್ನು ಕಾಣ್ತೇವೆ. ಇದನ್ನು ನಿಭಾಯಿಸುವಂಥದ್ದು ಆ ಒಂದು ಅದ್ಭುತವಾದ ನಂಬಿಕೆ, ಸಹೋದರಿಯ ಪ್ರೀತಿ, ಆ ಒಂದು ಸಂವಹನ, ಇದೆಲ್ಲ ನಾನು ಅವರಲ್ಲಿ ವಿಶೇಷವಾಗಿ ಕಂಡಂತಹ ಒಂದು ಗುಣ. ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕಾದ ಇನ್ನೊಂದು ವಿಚಾರ ಅಂತ ಹೇಳಿದರೆ, ನಮ್ಮ ಅತ್ತೆಯವರು ಅತ್ತೆಯವರು ಕೊಟ್ಟಂತಹ ವನಮಾಲ ಕೇಶವ ಭಟ್ಟರ ಈ ಎಲ್ಲ ಕೊಡುಗೆಗಳ ಹಿಂದೆ ಅವರ ಸಾರ್ವಜನಿಕದ ಒಂದು ಜೀವನದ ಒಂದು ಆಧಾರವಾಗಿ ವೆಂಕಟೇಶ್ವರಿ ಅಮ್ಮ ನಮ್ಮ ಅತ್ತೆಯವರು ಕೊಟ್ಟಂತಹ ಸಹಕಾರ ಬಹಳ ಅನ್ಯೋನ್ಯವಾದಂಥದ್ದು, ಬಹಳ ಸಾಂದರ್ಭಿಕವಾದ ಎಲ್ಲ ಸಂದರ್ಭದಲ್ಲಿ ಅವ್ರು ನೋಡಿದ ಕೂಡಲೇ ಅವ್ರಿಗೆ ಗೊತ್ತು ನಮ್ಮ ಮಾವನಿಗೆ ಭಾರಿ ಇಂಟ್ರೆಸ್ಟ್, ಊಟ ಮಾಡುವಾಗ ಒಂದು ಮೆಣಸು ಬೇಕು ಅವರಿಗೆ. ಅದೊಂದು ಊಟದ ರುಚಿಯನ್ನು ಇದು ಮಾಡುವಾಗ ಒಂದು ಹಸಿ ಮೆಣಸು ಅವರಿಗೆ ಬಹಳ ಪ್ರೀತಿ. ಅದು ಅದು ಅವರು ಹೇಳಬೇಕು ಅಂತ ಇಲ್ಲ, ನಮ್ಮ ಅತ್ತೆಯವರು ಮಾವನ ಒಂದು ಅದು ಆಟೋಮೆಟಿಕ್ಕಾಗಿ ಒಂದು ಮೆಣಸು ಊಟದ ಹೊತ್ತಿಗೆ ಕರೆಕ್ಟಾಗಿ ಬಂದು, ಅಂದರೆ ಅವರ ಮನೋಭಾವಕ್ಕೆ ಹೊಂದಿಕೊಂಡು ಅವರಿಗೆ ನೆರ ನೆರಳಿಗೆ ನೆರಳಾಗಿ ಅವರಿಗೆ ಸಹಕರಿಸಿದ ನಮ್ಮ ಅತ್ತೆಯವರು, ಅವರನ್ನು ಸಹಿತ ಒಂದು ಇದನ್ನು ನಾವು ಇಲ್ಲಿ ಹೇಳಲೇಬೇಕು. ಇಂಥ ಅನೇಕ ವಿಚಾರಗಳನ್ನು ಹೇಳ್ಬೋದು. ನಮ್ಮ ಮಾವನ ಬಗ್ಗೆ ಇಷ್ಟೆಲ್ಲ ಹೇಳಿಕೊಂಡು ಅವರ ಸ ಒಂದು ಸ್ಮರಣ ಕಾರ್ಯಕ್ರಮ ಮಾಡಿದ ಈ ನಾನು ಆ ಸಂಘದ ಕಾರ್ಯಕರ್ತನಾಗಿ ಪ್ರತಿ ವರ್ಷ ಇದನ್ನು ನಡೆಸಿಕೊಂಡು ಬರುವಂಥ ಒಂದು ನಮ್ಮ ಮಾವ ಮಂಜೇಶ್ವರ ರಮಾನಂದ ಬನಾರಿಯವರು ಸಹಿತವಾಗಿ ಈ ನಿಮ್ಮ ಊರಿನವರೆಲ್ಲ ಮಾಡುವಂಥದ್ದು ಭಾಳ ಹೇ ಒಂದು ಮಾಡಲೇಬೇಕಂತ ಕೆಲಸ. ದೇಲಂಪಾಡಿ ಅಂತ ಹೇಳುವ ಬ್ರ್ಯಾಂಡ್, ದೇಲಂಪಾಡಿ ಅಂತ ಹೇಳುವಂಥ ಒಂದು ಲೋಕಕ್ಕೆ ಆ ಹೆಸರು ಚಿರಸ್ಥಾಯಿ ಆಗಿ ಉಳಿ ಉಳಿಬೇಕು ಅಂತ ಇದ್ದರೆ ಈ ಎಲ್ಲ ನೆನಪುಗಳನ್ನು ಮಾಡಬೇಕು. ಈ ದಿವಸ ವೆಂಕಟರಮಣ ಮಾಸ್ಟರನ್ನು ನಾವಿಲ್ಲಿ ಗೌರವಿಸ್ತೇವೆ. ಅದು ಭಾಳ ಔಚಿತ್ಯಪೂರ್ಣವಾದ ಕಾರ್ಯಕ್ರಮ. ಇಂಥ ನಿರಂತರವಾಗಿ ಈ ಸಂಘದ ಅತ್ಯುತ್ತಮವಾದ ಕೆಲಸಗಳು ಬಹುಶಃ ಎಲ್ಲಿಯೂ ಆಗ್ತಾ ಇಲ್ಲ, ಈಗಲೂ ಆಗ್ತಾ ಇಲ್ಲ. ಅಂತ ಒಂದು ಶ್ರೇಷ್ಠತೆ ಈ ಸಂಘಕ್ಕಿದೆ, ಈ ಸ್ಥಳಕ್ಕಿದೆ, ಈ ಊರಿಗಿದೆ. ಎಲ್ಲರಿಗೂ ಶುಭಾಶಯವನ್ನು ಹೇಳಿಕೊಂಡು ಒಂದಿಷ್ಟು ಸುದೀರ್ಘವಾದ ಮಾತುಗಳನ್ನು ಹೇಳಿದ್ದೇನೆ. ನನ್ನನ್ನು ಸಹಿಸಿದ್ದೀರಿ, ನೀವು ಅನುಗ್ರಹಿಸಬೇಕು ಅಂತ ಹೇಳಿಕೊಂಡು ಎಲ್ಲರಿಗೂ ವಂದನೆಗಳು.